ಜೈ ಶ್ರೀರಾಮ್, ಎಲ್ಲರಿಗೂ ನಮಸ್ಕಾರ. ನಿನ್ನೆ ಎಕ್ಸಾಮ್ಸ್ ಎಲ್ಲ ಮುಗಿಯಿತು. ಸೊ ಇವತ್ತೆಲ್ಲರೂ ಫ್ರೆಂಡ್ಸ್ ಎಲ್ಲ ಸೇರಿಕೊಂಡು ಟ್ರಿಪ್ಪಿಗೆ ಹೋಗ್ತಿದ್ದೀವಿ. ಎಲ್ಲಿಗೆ ಅಂತ ಹೇಳ್ತೀರಾ? ತಿರುಪತಿಗೆ ಹಾಗೂ ಮತ್ತು ಅರುಣಾಚಲಂಗೆ ಹೋಗ್ತಿದ್ದೀವಿ. ಸೊ ಇವಾಗ ರೈಲ್ವೆ ಸ್ಟೇಷನ್ಗೆ ಹೋಗ್ತಿದ್ದೀನಿ. ಫ್ರೆಂಡ್ಸ್ ಎಲ್ಲ ಆಲ್ರೆಡಿ ಅಲ್ಲಿ ಬಂದಿದ್ದಾರೆ. ಫೋರ್ ಥರ್ಟಿ ಹಂಗೆ ಟ್ರೈನ್ ಇದೆ, ಇವಾಗ ಫೋರ್ ಟ್ವೆಂಟಿ ಆಗಿದೆ. ಸೊ ಸಿಗೋಣ, ಬಾಯ್. ಫೈನಲಿ ರೈಲ್ವೆ ಸ್ಟೇಷನ್ ಹತ್ರ ಬಂದೀವಿ. ಇವಾಗ ಒಳಗೆ ಹೋಗಿ ನಮ್ಮ ಫ್ರೆಂಡ್ಸ್ನ ಹುಡುಕ್ಬೇಕು, ಎಲ್ಲಿದ್ದಾರೋ ಏನೋ ಅವ್ರಿಗೆ ಗೊತ್ತಿಲ್ಲ, ಅವ್ರನ್ನ ಹುಡುಕ್ಬೇಕು ಇವಾಗ ಹೋಗಿ. ಇವಾಗ ಟ್ರೈನ್ ಹತ್ತೀವಿ. ಟ್ರೈನ್ ಹತ್ತಿ ನಾವು ಸೀಟಿಂಗ್ ರಿಸರ್ವೇಷನ್ ಮಾಡಿಸ್ಕೊಂಡಿದ್ವಿ. ಸೊ ಹತ್ತೀವಿ. ಟ್ರೈನ್ ಬಿಟ್ಟದೆ ಹದಿನಗುಂಡು ಹತ್ರ ಇದ್ದೀವಿ, ಗೊತ್ತಿಲ್ಲ, ನೋಡುವ ಮುಂದೆ ಹೆಂಗಾಗ್ತದೆ ಅಂತ. ಊಟ ಎಲ್ಲಾರ್ದು ಊಟ ಆಯ್ತು. ಇವಾಗ ಮಲ್ಕೊಳ್ಳಿಕ್ಕೆ ತಯಾರಿ ಮಾಡ್ಕೊತಾ ಇದೀವಿ ಎಲ್ಲರೂ. ಮನೆಯಿಂದನೇ ತಂದಿದ್ವಿ ಊಟ, ಮತ್ತೆ ಇಲ್ಲ ಈ ಟ್ರೈನಲ್ಲಿ ಏನು ತೊಗೊಳೋದು ಅಂತ ಮನೆಯಿಂದನೇ ಮಾಡ್ಕೊಂಬಂದಿದ್ವಿ. ಅದನ್ನೇ ಎಲ್ಲರೂ ತಿಂದೀವಿ. ಇವಾಗ ಇವಾಗ ಸ್ವಲ್ಪ ಹೊತ್ತು ಹರಟೆ ಹೊಡೆದು ಸಿಗೋಣ ನಾಳೆ. ಬಾಯ್, ಗುಡ್ ನೈಟ್. ನಾವು ಎಷ್ಟು ಲಕ್ಕಿ ಅಂತಂದರೆ ಭೂದೇವಿ ಕಾಂಪ್ಲೆಕ್ಸಲ್ಲಿ ಟೋಕನ್ಸ್ ಕೊಡ್ತಿದ್ದಾರೆ ಅಂತ ಅಂದರು. ಆದರೆ ನಾವು ಟ್ರೈ ಮಾಡೋಣ, ಇಲ್ಲೇ ಕೊಡ್ತಿದ್ದಾರೋ ಏನೋ ಅಂತೇಳಿ ವಿಷ್ಣು ನಿವಾಸ ಮಾತ್ರನೇ ಬಂದ್ವಿ. ಬಟ್ ಲಕ್ಕಿಲಿ ಸಿಕ್ತು ನಮಗೆ, ಎಸ್ ಎಸ್ ಡಿ ಟೋಕನ್ ಸಿಕ್ತು. ಇವತ್ತು ರಾತ್ರಿ ಹತ್ತು ಗಂಟೆಗಿದೆ. ಯೂಶಲಿ ಇವಾಗ ಮಧ್ಯಾಹ್ನ ಕೊಡ್ತಿದ್ದಾರಂತೆ, ಬಟ್ ಯಾಕೋ ಗೊತ್ತಿಲ್ಲ ಬೆಳಿಗ್ಗೆನೇ ಕೊಟ್ಟರು. ಇವತ್ತು ಸಿಕ್ಕಿದೆ ಫೈನಲಿ. ಇವಾಗ ಕಪಿಲ್ ತೀರ್ಥ ಅವೆಲ್ಲ ನೋಡಿಕೊಂಡು ಬೆಟ್ಟ ಹತ್ತೋದು. ಬನ್ನಿ ಹೋಗೋಣ.
ವಿಷ್ಣು ನಿವಾಸ ಮಾತ್ರ ಇವಾಗ ಸ್ನಾನ ಮುಗಿಸ್ಕೊಂಡ್ವಿ ಎಲ್ಲರೂ. ನೆಕ್ಸ್ಟ್ ಎಲ್ಲಿಗೆ ಹೋಗೋದು ಅಂತ ಯೋಚನೆ ಮಾಡ್ತಾ ಇದ್ದೀವಿ. ಇವಾಗ ಅದು ಏನೋ ಇನ್ನೂರು ರೂಪಾಯಿಗೆ ಮಾತಾಡಾರೆ. ಫೈವ್ ಪ್ಲೇಸಸ್: ಕಪಿಲ ತೀರ್ಥ, ಶ್ರೀನಿವಾಸ ಮಂಗಾಪುರ, ಅಲಮೇಲು ಮಂಗ, ಇನ್ನೊಂದೆರಡು ಯಾವ ಪ್ಲೇಸಸ್ ಗೊತ್ತಿಲ್ಲ. ಅದು ವೆಹಿಕಲ್ಗೋಸ್ಕರ ವೆಯ್ಟ್ ಮಾಡ್ತಾ ಇದ್ದೀವಿ. ಟೂ ಹಂಡ್ರೆಡ್ ಪರ್ ಹೆಡ್ ಅಂತೆ, ಗೊತ್ತಿಲ್ಲ, ಮೇ ಬಿ ವರ್ತ್. ಸೊ ಇವಾಗ ನಾವು ಫಸ್ಟ್ ಕಪಿಲ್ ತೀರ್ಥಕ್ಕೆ ಹೋಗ್ತಾ ಇದ್ದೀವಿ. ಫಸ್ಟ್ ಇನ್ನೂ ಏನು ಟಿಫಿನ್ ಮಾಡಿಲ್ಲ ಬೆಳಿಗ್ಗೆ. ಟೈಮ್ ಎಷ್ಟಲೇ? ವಾಯ್ಸ್ ಓವರ್ ಕಾದನ್ನ. ಮಧು ಅನ್ನ ಮುಖೇಶ್ ಸಂತು ಕಾಣಿಸ್ತಿಲ್ಲ. ಲೈಟ್ లేదు. ಹಾ ಕೆಳಕ್. ಸೊ ಗೈಸ್, ಇವಾಗ ಫಸ್ಟ್ ಕಪಿಲ್ ತೀರ್ಥಕ್ಕೆ ಹೋಗೋಣ ನಡ್ರಿ.
ಯಾರು ಬೈಕೋಬೇಡಿ ವ್ಲಾಗ್ ಅಂತ ಹೇಳಿ ಬರೀ ಮ್ಯೂಸಿಕ್ ಹಾಕಿದ್ದಾನೆ ಅಂತ. ಇನ್ನು ನನ್ನ ಫಸ್ಟ್ ಟ್ರಾವೆಲ್ ವ್ಲಾಗ್ ಆಗಿರೋದ್ರಿಂದ ಸ್ವಲ್ಪ ಏನು ಮಾತಾಡಬೇಕು ಗೊತ್ತಾಗಿಲ್ಲ. ಅಲ್ಲಲ್ಲಿ ಅಲ್ಲಲ್ಲಿ ಚೂರು ಮಾತಾಡ್ಕೊಂಡು ಹೋಗಿದ್ದೀನಿ, ಮಿಕ್ಕಿದ್ದೆಲ್ಲ ಹಾಗೆ ಮ್ಯೂಸಿಕ್ ಬರ್ತಿರುತ್ತೆ. ಪ್ಲೀಸ್ ಅಡ್ಜಸ್ಟ್ ಮಾಡ್ಕೊಳ್ಳಿ. ನೆಕ್ಸ್ಟ್ ಟೈಮಿಂದ ಮಾತಾಡ್ಲಿಕ್ಕೆ ಟ್ರೈ ಮಾಡ್ತೀನಿ.
ಇವಾಗ ಫಸ್ಟ್ ಕಪಿಲ್ ತೀರ್ಥಕ್ಕೆ ಬಂದೀವಿ.